ಈ ಸರ್ಕಾರ ರೈತ ವಿರೋಧಿ ಸರ್ಕಾರ.
ರೈತರಿಗೆ ಹೊಟ್ಟೆ ತಣಗಾದ್ರೆ ದೇಶನೇ ತಣಗಾದಂಗೆ. ಈ ಗೃಹಲಕ್ಷ್ಮಿಯಿಂದ ಈ ರಾಜಕಾರಣದ ಮತ ಹಾಕ್ಸಣಕ್ಕೆ ಅಂತ ಐಡಿಯಾ ಮಾಡೋದ್ರಿಂದ ಯಾರ ಹೊಟ್ಟೆನೂ ತಣಗಾಗಲ್ಲ. ಅದು ಒಂದಲ್ಲ ಒಂದ್ ದಿವಸ ಉರ್ದೇ ಉರಿತೈತೆ.
ಇವತ್ತೇನಾದ್ರೂ ಇವತ್ತು ದೇಶ ಉಳಿಬೇಕಂತಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿನೇ ಆಗಬೇಕು.
ಪ್ರಜಾಪ್ರಭುತ್ವ ಉಳಿಬೇಕು ಅಂತಂದರೆ, ಸಂವಿಧಾನ ಉಳಿಬೇಕು ಅಂದರೆ ಮೋದಿ ಬರಲೇಬೇಕು.
ಸಿದ್ದು ಸವಸನೆ ಬೇಕು. ಕೈ ಕತ್ತರಿಸಿದ್ರು ಹಾಕದೆ ಮೋದಿ. ನಮಗೆ ಬರಬೇಕು ಬರಬೇಕು ಮೋದಿ ಬರಬೇಕು.
ಅವ್ರು ಎಷ್ಟೊತ್ತಿದ್ರು ಒಂಥರ ಈಶ್ವರ ಇದ್ದಂಗೆ, ಶಿವ ಇದ್ದಂಗೆ, ನಮ್ಮ ಭೂಮಿಗೆ ಶಿವ ಬಂದ ನಮ್ಮಂಗೆ ಅಷ್ಟು ನಮಗೆ ನಂಬಿಕೆ ಐತೆ ಅವ್ರ ಮೇಲೆ.
ಸೊ ಯಾರು ಪ್ರಧಾನಿ ಆಗ್ತಾರೆ ಈ ಬಾರಿ?
ಮೋದಿ.
ಮೋದಿ ತಾತ ಯಾಕೆ?
ದೇಶ ರಕ್ಷಣೆ ನೋಡ್ತಾರೆ.
ರೈತರು ಅಂತ ಬಂದ್ರೆ ಕುಮಾರಸ್ವಾಮಿ, ಕುಮಾರಸ್ವಾಮಿ ಅಂತ ಬಂದ್ರೆ ರೈತರೇ.
ಈ ಎಂ ಪಿ ಎಲೆಕ್ಷನ್ನಾಗ ದುರ್ಗ ಗೆಲ್ಲುತ್ತೆ ಕಾಂಗ್ರೆಸ್.
ದೇಶ ಅಂತ ಬಂತಂದ್ರೆ ಮೋದಿನೇ, ಮೋದಿ ಬಿಟ್ಟು ಬೇರೆ ಯಾರು ಇಲ್ಲವೇ ಇಲ್ಲ.
ನೀವು ರಾಜ್ಯ ಆಳ್ರಿ, ನಾವು ಬೇಡ ಅಂತಲ್ಲ. ಎಲ್ಲರಿಗೂ ಒಂದೇ ಸರಿ ಸಮನಾಗಿ ನೋಡ್ರಿ. ಒಂದು ಕಮ್ಯುನಿಟಿಗೆ ಇನ್ನೊಂದು ಥರ ನೋಡ್ತೀರಾ, ಈ ನಮ್ಮ ಸನಾತನ ಧರ್ಮದವ್ರಿಗೆ ಒಂಥರ ನೋಡ್ತೀರಾ.
ಅವ್ರು ಎರಡು ಸಾವಿರ ಕೊಟ್ಟಿದ್ದಾರೆ, ನಮ್ದು ಆರು ಸಾವಿರ ಜಾಬ್ನಲ್ಲಿ ಹೋಗೈತೆ. ಇದು ನಮಗಿನ್ನ ನಾಲ್ಕು ಸಾವಿರ ಲಾಸ್ ಆಗಿದೆ.
ಯಾವ ಫ್ರೀನೂ ಬೇಕಾಗಲ್ಲ, ನಮಗೆ ಬೇಕಾಗಿರೋದು ನೀರು ಕೆರೆಗೆ.
ಸರ್ಕಾರಕ್ಕೆ ಇವತ್ತು ರೈತರಿಗೆ ನೀರು ಕೊಟ್ಟು ಏನನ್ನ ಬೆಳೆ ಬೆಳೆಯಕ್ಕೆ ಅವ್ರು ರೈತರಿಗೆ ನೀರು ಕೊಡಲಿಲ್ಲ ಅಂದರೆ ಜೀವನದವ್ರು ಊಟ ಮಾಡೋಕೆ ಅನ್ನ ಸಿಗಲ್ಲ.
ಈಗ ಲೋಕಸಭಾ ಚುನಾವಣೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಸೊ ನಿಮಗೆ ಯಾವ ಪಕ್ಷ ಬಂದರೆ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗುತ್ತೆ?
ನಾವು ಬಿ ಜೆ ಪಿಗೆ ಹಾಕ್ತೀವಿ. ಯಾಕೆ ಅಂದರೆ ನಮ್ಮ ಜಯಚಂದ್ರ ಅವರಿಗೆ ಅನ್ಯಾಯ ಮಾಡಿದ್ದಾರೆ ಕಾಂಗ್ರೆಸ್ನವರು.
ನಾವು ಬಿ ಜೆ ಪಿ ಮೇಡಮ್. ಮಾಮೂಲಿ ಅನುಕೂಲ ಚೆನ್ನಾಗಿದೆ, ದೇಶ ಕರೆಕ್ಟಾಗಿ ನಡೀತಾ ಇದೆ.
ಸೆಂಟ್ರಲಲ್ಲಿ ಯಾರು ಪ್ರಧಾನಿ ಆಗ್ತಾರೆ?
ಮೋದಿನೇ, ಯಾರು ಬೇರೆ ಪರ್ಯಾಯ ನಾಯಕನೇ ಇಲ್ಲ. ರಾಹುಲ್ ಗಾಂಧಿ ಸುಮ್ಮನೆ ಪಪ್ಪು ಅಷ್ಟೇ.
ನಮಗೆ ಸೆಂಟ್ರಲಲ್ಲಿ ಬಿ ಜೆ ಪಿನೇ ಬರಬೇಕು, ಮೋದಿಯವರೇ ಪ್ರಧಾನಿ ಆಗಬೇಕು. ಕಾರಣ ಏನಂದರೆ ಈ ಹತ್ತು ವರ್ಷದಿಂದ ದೇಶಕ್ಕೆ ತುಂಬ ಒಂದು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ, ಮತ್ತು ಹೈವೇ ರೋಡ್ಗಳು ಮಾಡಿದ್ದಾರೆ, ಮೇಯ್ನ್ ಟ್ರಾನ್ಸ್ಪೋರ್ಟಿಂಗ್ ರೋಡ್ಗಳು ಬೇಕು. ಸೊ ಇದರಿಂದ ಹಲವಾರು ಈ ದೇಶಕ್ಕೆ ಒಳ್ಳೇದಾಗ್ತಾ ಇರೋದ್ರಿಂದ ಮೋದಿಯವರೇ ಪ್ರಧಾನಿ ಆಗಬೇಕು ಅನ್ನೋದು ನಮ್ಮ ಆಸೆ.
ಕಾಂಗ್ರೆಸ್ ಬರುತ್ತೆ.
ನರೇಂದ್ರ ಮೋದಿ ಪ್ರಧಾನಿ ಆಗ್ತಾರೆ ಮೇಡಮ್. ಕಾರಣ ಏನಿಲ್ಲ ಮೇಡಮ್, ಈಗ ಇವರು ಎಪ್ಪತ್ತು ವರ್ಷದಿಂದ ಮಾಡ್ದಿರ್ತಕ್ಕಂಥ ರೋಡ್ಗಳನ್ನ ಈಗ ನರೇಂದ್ರ ಮೋದಿ ಅವರು ಹತ್ತು ವರ್ಷದೊಳಗೆ ಅಷ್ಟು ರೋಡ್ ಮಾಡಿದ್ದಾರೆ. ಈಗ ಒಂದು ಎಣ್ಣೆ ರೇಟ್ ತಗೊಳ್ಳಿ, ಈಗ ನೂರ ಇಪ್ಪತ್ತಿರೋದನ್ನ ಇನ್ನೂರ ನಲ್ವತ್ತು ಮಾಡಿದ್ದಾರೆ. ಎಷ್ಟು ಲಾಭ ಬಂತು? ನೂರ ಇಪ್ಪತ್ತು ರೂಪಾಯಿ ಹೆಚ್ಚಾಗಿ ಬಂತು. ಒಬ್ಬ ಮನುಷ್ಯ ನೂರ ಇಪ್ಪತ್ತು ರೂಪಾಯಿ ಹೆಚ್ಚಾಗಿ ಕೊಡಬೇಕಾದ್ರೆ ಎಷ್ಟು ಎಷ್ಟು ದುಡ್ಡು ಬರ್ತದೆ ದಿನ? ಆ ದುಡ್ಡು ಏನು ಮಾಡ್ತಾರೆ, ಫ್ರೀ ಅಂತ ಕೊಡ್ತಾಯಿದ್ದಾರೆ ಅವರು. ಅವ್ರ ಜಾಬ್ನಿಂದ ಕೊಡ್ತಿಲ್ಲ, ಅವ್ರ ಮನೆಯಿಂದ ತಂದು ಕೊಡ್ತಿಲ್ಲ. ಜನಗಳು ಏನು ಟ್ಯಾಕ್ಸ್ ಕಟ್ತಾಯಿದ್ದಾರೆ ಆ ದುಡ್ಡಿನಾಗೆ ಫ್ರೀ ಅಂತ ಕೊಡ್ತಾಯಿದ್ದಾರೆ.
ಬಿ ಜೆ ಪಿ ಬಂದರೆ ಒಳ್ಳೇದಾಗ್ತದೆ ಮೇಡಮ್. ಏನು ಕಾರಣ, ಒಳ್ಳೊಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ, ಅದಕ್ಕೋಸ್ಕರ. ಕಾಂಗ್ರೆಸ್ ಬಂದೇ ದರಿದ್ರ ಸುತ್ಕೊಂಬಿಡೋದು ಕರ್ನಾಟಕದಾಗ, ಬರಗಾಲ ಬಂದು ಹೋಗ್ಬಿಟ್ಟೈತೆ. ಯಾಕೆ ಹಂಗಂತೀರ? ಅದೇನೋ ಬಂದರೆ ಕಾಂಗ್ರೆಸ್ ಬಂದ್ರೇ ಬರಗಾಲ ಬಂದ್ಬಿಡ್ತೈತೆ.
ಅವ್ರು ಫ್ರೀ ಕೊಟ್ಟದ್ರಿಂದ ಬಸ್ಗಳು ಎಲ್ಲಿ ಬಿಟ್ಟರೆ, ಫ್ರೀ ಕೊಟ್ಟ ಮೇಲೆ ಅದಕ್ಕೆ ತಕ್ಕನಾಗ ಬಸ್ಸನ್ನು ವ್ಯವಸ್ಥೆ ಮಾಡಬೇಕು. ಬಸ್ ವ್ಯವಸ್ಥೆ ಇಲ್ಲದ್ದು ಫ್ರೀ ಕೊಟ್ಟು ಏನು ಬಂತು ಭಾಗ್ಯ ಹೇಳ್ರಿ? ಬೆಳಗ್ಗೆ ಟೈಮ್ ಕಾಲೇಜ್ಗೆ ಹೋಗ್ಬೇಕಂದ್ರೆ ಹುಡುಗರು ಮೂರು ಬಸ್ಸಿಗೆ ತುಂಬ ಜನ ಒಂದು ಬಸ್ಸಿಗೆ ತುಂಬ್ಕೊಂಡು ಹೋಗ್ತಾರೆ.
ಬಿ ಬಿ ಜೆ ಪಿ ಬರ್ಬೋದು ಅನ್ಸುತ್ತೆ.
ನಮಗೆ ಬಿ ಜೆ ಪಿ ಗೆಲ್ಲಬೇಕು.
ಗೋವಿಂದ ಕಾರಜೋಳರು ಗೆಲ್ಬೋದು.
ಮೇಡಮರೇ, ನಮ್ದೇನು ಕಾಂಗ್ರೆಸ್ಸು.
ಯಾಕೆ ಅಂದರೆ ಅವರೆಲ್ಲ ಇದನ್ನು ಮಾಡ್ಯಾವ್ರೆ, ಗ್ಯಾರಂಟಿಗಳ್ನ ಕೊಟ್ಟವ್ರೆ.
ನಮ್ಮ ಮೋದಿ ಪ್ರೈಮ್ ಮಿನಿಸ್ಟರ್ ಆಗಲೇಬೇಕು. ಬಡವ್ರ ಬಗ್ಗೆ ಎಲ್ಲ ಉಳಿಸ್ತಾರೆ ಅವ್ರು.
ನಮ್ಮ ಪ್ರಕಾರ ಬಿ ಜೆ ಪಿನೇ ಬಂದರೆ ಬೆಟರ್ ಅಂತ ನನಗನ್ಸುತ್ತೆ. ಬಸ್ ಫ್ರೀ ಮಾಡಿರೋದಂಗಿರಲಿ, ಎಲ್ಲಾನು ಚಾರ್ಜಸ್ಸು ಅಕ್ಕಿಯಿಂದ ಹಿಡಿದು ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಕೆ ಜಿ ಅಕ್ಕಿ ಇವತ್ತು ಮಾಮೂಲಿ ತಿನ್ನೋ ಅಕ್ಕಿಗಳು. ಆಮೇಲೆ ಹೊಲ್ದಾಗ ಕರೆಂಟ್ ಫ್ರೀ ಕರೆಂಟ್ ಅಂತ ಮಾಡಿದ್ದಾರೆ. ಹೊಲ್ದಾಗ ರೈತರಿಗೆ ನಾಲ್ಕು ಗಂಟೆ ಕ ಆರು ಗಂಟೆ ಕರೆಂಟ್ ಕೊಡ್ತಿದ್ರು, ಇವಾಗ ನಾಲ್ಕು ಗಂಟೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾಲ್ಕು ಗಂಟೆಗೂ ಬರೀ ಹಗಲೆಲ್ಲ ಟ್ರಿಪ್ ಆಗೋದು ಟ್ರಿಪ್ ಆಗೋದು, ಅರ್ಧ ಗಂಟೆ ಬರೋದು, ಮುಕ್ಕಾಲು ಗಂಟೆ ಬರೋದು, ಹಗಲೆಲ್ಲ ಕರೆಂಟ್ ಹೋಗೋದು ಕರೆಂಟ್ ಹೋಗೋದು, ಈ ಥರ ಆಗ್ತೈತೆ. ರೈತ್ರಿಗೆ ಭಾಳ ಅನ್ಯಾಯ ಆಗ್ತೈತೆ.
ಮೋದಿಯವರು ಆಗ್ತಾರೆ ಮೇಡಮ್, ಈ ವಿಚಾರದಲ್ಲಿ ಸತ್ಯ.
ನರೇಂದ್ರ ಮೋದಿ ಅವರಿಂದಲೇ ದೇಶ ಉಳಿಯೋದು. ವಿರೋಧ ಪಕ್ಷದಲ್ಲಿ ಯಾರು ಪ್ರಧಾನಮಂತ್ರಿ ಆಗಂತಾರೆ ಯಾರು ಯೋಗ್ಯತೆ ಇರತಕ್ಕಂಥವ್ರು ಯಾರೂ ಇಲ್ಲ. ಒಂದು ರಾಜ್ಯದ ಮುಖ್ಯಮಂತ್ರಿ ಆಗೋಕ್ಕೂ ಯೋಗ್ಯತೆ ಇಲ್ಲ ಅವರಿಗೆ. ಇವತ್ತೇನಾದರೂ ಇವತ್ತು ದೇಶ ಉಳಿಬೇಕಂತಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿನೇ ಆಗಬೇಕು. ಬರೀ ಮುಸ್ಲಿಮರ ತುಷ್ಟೀಕರಣ ವಿರೋಧ ಪಕ್ಷದಲ್ಲಿ ನಡೀತಕ್ಕಂಥದ್ದು, ಹಿಂದೂಗಳನ್ನ ಅವಹೇಳನ ಮಾಡ್ತಕ್ಕಂಥದ್ದು, ಹಿಂದೂಗಳನ್ನ ಹಿಂದೂ ಹಿಂದಕ್ಕಿಕ್ತಿರ್ತಕ್ಕಂಥದ್ದು, ಇದೆಲ್ಲ ಭಾಳ ತುಷ್ಟೀಕರಣ ನಡೀತಾ ಇದೆ.
ಹಾಂ, ನಾವೆಲ್ಲ ಬಿ ಜೆ ಪಿ ಅಂತಲ್ಲ, ನಾವು ಮತದಾನ ಕೊ ಮತದಾನ ಕೊಡ್ಬೇಕಾದ್ರೆ ನಾವು ವ್ಯಕ್ತಿ ನೋಡಿ ಕೊಡ್ತಕ್ಕಂಥವ್ರು. ನಾವು ಯಾವ ಪಕ್ಷಕ್ಕೆ ಸಂಬಂಧಪಟ್ಟಿಲ್ಲ. ನಮ್ಮದೇನು ಅಂದರೆ ನರೇಂದ್ರ ಮೋದಿಯವರೇ ಈ ರಾಜ್ಯ ಈ ರಾಷ್ಟ್ರಕ್ಕೆ ಪ್ರಧಾನಮಂತ್ರಿ ಆಗ್ತಾ ಅರ್ಹತೆ ಇರ್ತಕ್ಕಂಥವ್ರು. ಎರಡು ಅವಧಿ ನೋಡಿದ್ದೀವಿ, ಅವ್ರು ಮಾಡ್ತಕ್ಕಂಥ ಕಾರ್ಯಭಾರ ಬಹಳ ಉತ್ತಮವಾಗಿದೆ. ಅವರು ಯಾರು ಸೈಲೆಂಟ್, ಯಾವ ಪರಿಸ್ಥಿತಿ ಮಾತಾಡಲ್ಲ, ತಾನು ಏನು ಮಾಡ್ಬೇಕು ಕಾರ್ಯ ಅಷ್ಟು ಮಾಡಿ ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ ಅಂತರ್ಬೇಕು. ಮಾತಾಡೋದು ಜಾಸ್ತಿ, ಕೆಲಸ ಕಮ್ಮಿ. ಕೆಲವರು ಅವ್ರ ಕೆಲಸ ಜಾಸ್ತಿ, ಮಾತು ಕಮ್ಮಿ.
ನಾವು ಮೋದಿಗೆ ಓಟ್ ಹಾಕೋದು. ಅಲ್ಲಿ ಇಲ್ಲಲ್ರಿ ಇಪ್ಪತ್ತೆಂಟು ಬರ್ತದೆ, ಎಲ್ಲಿ ಕೇಳಲೇಬೇಡಿ ನೀವು, ಅದನ್ನ ಬರ್ಕೊಂಡು ಹೋಗ್ತೀರಿ ಸುಮ್ಮನೆ ಇಪ್ಪತ್ತೆಂಟು ಬರುತ್ತೆ ಅಂತೇಳಿ, ಗ್ಯಾರಂಟಿ ಅದರಲ್ಲೇನು ನಿಮಗೂ ಅನಿಸಿದೆ.
ಮೋದಿ ಬಿಟ್ಟರೆ ದೇಶಕ್ಕೆ ಬೇರೆ ಯಾರು ಇಲ್ಲ, ಆಲ್ಟರ್ನೇಟಿವ್ ಇಲ್ಲವೇ ಇಲ್ಲ. ಭಾರತ ಅಂತ ಬೃಹತ್ ರಾಷ್ಟ್ರಕ್ಕೆ, ಪ್ರಜಾಪ್ರಭುತ್ವಕ ರಾಷ್ಟ್ರಕ್ಕೆ ಮೋದಿ ಬೇಕು, ಅನಿವಾರ್ಯ. ಮೋದಿ ಬರಲೇಬೇಕು. ಆಗ ಮಾತ್ರ ಪ್ರಜಾಪ್ರಭುತ್ವ ಉಳಿಯುತ್ತೆ. ಇವರೇನು ಬೊಂಬಡೆ ಬಡಿತಾರಲ್ಲ, ಪ್ರಜಾಪ್ರಭುತ್ವ ಹಾಳಾಗೋಗುತ್ತೆ, ಸಂವಿಧಾನ ಹಾಳಾಗೋಗುತ್ತೆ ಅಂತಂದೇಳಿ, ಖಂಡಿತ ಅವೆಲ್ಲ ಅವರ ತಪ್ಪು ತಿಳುವಳಿಕೆ. ಪ್ರಜಾಪ್ರಭುತ್ವ ಉಳಿಬೇಕು ಅಂತಂದರೆ, ಸಂವಿಧಾನ ಉಳಿಬೇಕು ಅಂದರೆ ಮೋದಿ ಬರಲೇಬೇಕು.
ಬಿ ಜೆ ಪಿ ಏನು ಕಾರಣ? ಮೋದಿ ಬರಬೇಕು ಮತ್ತೊಮ್ಮೆ ಅಂತ ಬಿ ಜೆ ಪಿ ಬರಬೇಕು.
ಈಗ ಪ್ರಸ್ತುತ ರಾಜ್ಯ ಸರ್ಕಾರ ಫ್ರೀ ಬೀಸ್ ಎಲ್ಲ ಕೊಟ್ಟಿದ್ದಾರೆ, ಬಸ್ ಎಲ್ಲ ಫ್ರೀ ಮಾಡಿದ್ದಾರೆ ಹೆಣ್ಮಕ್ಳಿಗೆ, ಎರಡು ಸಾವಿರ ಅಕೌಂಟಿಗೆ ದುಡ್ಡು ಹಾಕ್ತೀನಿ ಅಂತ.
ಎಲ್ಲಿ ಬೀಳ್ತಿಲ್ಲಲ್ಲ, ಅಲ್ಲಿ ಎರಡು ತಿಂಗಳಿಂದ ದುಡ್ಡೇ ಬಿದ್ದಿಲ್ಲ ಗೃಹಲಕ್ಷ್ಮಿ. ಏನೋ ಜನಗಳಿಗೆ ಆಸೆ ಹುಟ್ಸೋಕೆ ಮಾತ್ರ ಒಂದು ಮೂರು ತಿಂಗಳು ಕೊಟ್ಟರು, ಹಂಗೆ ನಿಲ್ಲಿಸಿದ್ದಾರೆ. ಆಮೇಲೆ ಈ ಬಾರಿ ನಾವು ಕಾಂಗ್ರೆಸ್ಗೆ ಓಟ್ ಹಾಕಲ್ಲ, ಬಿ ಜೆ ಪಿಗೆ ಹಾಕೋದು, ಬಿ ಜೆ ಪಿನೇ ಬರಬೇಕು.
ಬಿ ಜೆ ಪಿನೇ ಬರೋದು, ಮೋದಿನೇ ಬರೋದು. ಅವು ಉಪಕಾರ ಮಾಡೋದು ಕಾಂಗ್ರೆಸ್ಸಿಂದ ಅದ್ರದ್ದು ಒಂದು ರೇಟ್ ಮಾಡಿದೆ ಒಂದು ಇಳಿಸ್ತ. ಸಿದ್ದು ಸವಸನೆ ಬೇಕಿಲ್ಲ, ಕೈ ಕತ್ತರಿಸಿದ್ರು ಹಾಕೋದೇ ಮೋದಿಗೆ. ನಮಗೆ ಬರಬೇಕು ಬರಬೇಕು ಮೋದಿ ಬರಬೇಕು, ನಮ್ಮ ದೇಶ ಉದ್ಧಾರ ಆಗೋದು. ಇಲ್ಲಿದ್ರೆ ಆಗಲ್ಲ ಈ ಸಿದ್ದನ ಕಾಲಾಗ. ಕಾಂಗ್ರೆಸ್ಗೆ ಅಂತ ಕಡಿದ್ರು ಹಾಕಲ್ಲ.
ಬಿ ಜೆ ಪಿನೇ ಬರೋದು, ಮೋದಿನೇ ಬರೋದು. ಹ್ಞೂ ಏನು ಕಾರಣ ಅಂದರೆ ಒಂದು ಅಕ್ಕಿ ಗೋಧಿ ಕೊಡೋದಿಲ್ಲ, ಯಾವುದನ್ನ ಒಂದಾಗಲಿ ಒಂದು ತಾಲೂಕು ಆಫೀಸ್ನಾಗ ಒಂದು ಸೈನ್ ಆಗ್ಬೇಕಂದ್ರೆ ಭಾಳ ದುಡ್ಡು ಇದು ಮಾಡ್ತಿದ್ದಾರೆ. ಇವ್ರು ಎರಡು ಸಾವಿರ ರೂಪಾಯಿ ಕೊಡೋದಿಲ್ಲ, ನಾಳೆ ಹೋಗಲಿ, ದುಡ್ಡಂತೂ ಸಖತ್ ಕೀಳ್ತಿದ್ದಾರೆ. ಮೋದಿಯವ್ರು ಬಂದರೆ ರೈತರಿಗೂ ಉತ್ತಮ ಆಗುತ್ತೆ. ಈಗ ರೈತರಿಗೆ ಎಲ್ಲದ್ರಿಗೂ ಅನುಕೂಲ ಮಾಡ್ತಾರೆ. ಇನ್ನು ಗೊಬ್ಬರ ಬೀಜದ್ದಾಗಲಿ ಏನೇ ಅನುಕೂಲ ಆಗಲಿ ಮಾಡಿಕೊಡ್ತಾರೆ. ಈಗ ಬೆಳೆ ಇವಾಗ ಪರಿಹಾರ ಹಾಕ್ತಾರೆ. ಅವ್ರು ಗೆದ್ದಿಲ್ಲದಕ್ಕೆ ಈಗ ಪರಿಹಾರ ಕಮ್ಮಿ ಐತಿ. ಅವ್ರು ಗೆದ್ದಿದ್ರೆ ಒಂದು ಎರಡು ಎಕರೆ ಮೂರು ಎಕರೆಗೆ ಒಂದು ಮೂವತ್ತು ಸಾವಿರ ರೂಪಾಯಿ ದುಡ್ಡು ಬರೋದು.
ಈಕಿರೋ ಬೆಳೆ ನಾಶಕ್ಕೆ ಹೋಗಿರುತ್ತಲ್ಲ, ಅದಾದ್ರು ಇದಾಗೋದು.
ನಮಗೇನು ಮೋದಿ ಲೈಕಮ್ಮ. ಏನು ಕಾರಣ ಅಂದರೆ ಇಡೀ ಪ್ರಪಂಚದಲ್ಲಿ ನಮ್ಮ ದೇಶವನ್ನು ಮುಂದಕ್ಕೆ ತಂದವನೆ, ಒಳ್ಳೆಯ ಹೆಸರಿದೆ, ಸಾಕಷ್ಟು ಕೆಲಸಗಳು ಮಾಡಿದ್ದಾನೆ. ಡೆವಲಪ್ಮೆಂಟ್ ಬಗ್ಗೆ ಮೋದಿ ಚೆನ್ನಾಗಿದೆ.
ಮೋದಿ ಬಂದರೆ ಒಳ್ಳೆಯದು ಅಂತ. ಯಾಕೆಂದರೆ ನಮ್ಮ ದೇಶ ಎಲ್ಲ ಭದ್ರಕೋಟೆ ಮಾಡಿದ್ದಾರೆ. ಏ ಅವರು ಎಷ್ಟೇ ದುಡ್ಡು ತಿಂದು ತಿಂದಿದ್ದಾರೆ ಅಂತ ಹೇಳ್ತಾರಲ್ಲ, ಪ್ರೂಫ್ ಇಲ್ಲ, ಸುಮ್ಮನೆ ಹೇಳ್ತಾರಷ್ಟೇ. ಅವರೇನು ಮಾಡ್ಕೊಂಡಿಲ್ಲ. ಅವ್ರು ಎಷ್ಟೊತ್ತಿದ್ರು ಒಂಥರ ಈಶ್ವರ ಇದ್ದಂಗೆ, ಶಿವ ಇದ್ದಂಗೆ. ನಮ್ಮ ಭೂಮಿಗೆ ಶಿವ ಬಂದವನೆ ಎಂಬಂಗೆ ಹೇಳ್ಬೇಕಂದ್ರೆ ನಮ್ಮ ಭೂಮಿಗೆ ಶಿವನೇ ಬಂದವನೆ ಎಂಬಂಗೆ ಅವರು ಬಂದಿರೋದು. ಅಷ್ಟು ನಮಗೆ ನಂಬಿಕೆ ಐತೆ ಅವ್ರ ಮೇಲೆ. ಹಂಗಾಗಿ ನಮ್ಮ ದೇಶದಾಗ ದೇಶ ಉದ್ಧಾರ ಮಾಡೋಕ್ಕೆ, ದೇಶ ಒಂದು ಭದ್ರಕೋಟೆ ಹಂಗೆ ನಿಲ್ಲಕ್ಕೆ ಮೋದಿನೇ ಅದಕ್ಕೆ ಬಲವಾದ ಒಳ್ಳೆಯ ಮನುಷ್ಯ ಅಂತ ನನ್ನ ಅನಿಸಿಕೆ.
ಸೊ ಯಾರು ಪ್ರಧಾನಿ ಆಗ್ತಾರೆ ಈ ಬಾರಿ?
ಮೋದಿ.
ಮೋದಿಜಿ. ಮೋದಿ ತಾತನೇ ಆಗ್ಬೇಕಾ? ಯಾಕೆ ರಾಹುಲ್ ಗಾಂಧಿ? ಯಾಕೆ ರಾಹುಲ್ ಗಾಂಧಿ ಬೇಡವಾ? ಸೊ ಯಾರು ಬೇಕು?
ಮೋದಿ.
ಸರಿ, ಮೋದಿ ಮೋದಿ ತಾತ ಯಾಕೆ ಬೇಕು? ಮೋದಿ ತಾತ ಯಾಕೆ ಬೇಕು?
ದೇಶ ರಕ್ಷಣೆ ನೋಡ್ತಾ.
ಯಾರು?
ಮೋದಿ.
ಹೌದಾ, ಅದಕ್ಕೆ ಮೋದಿ ಅವರೇ ಬೇಕು.
ಕುರಿ ದನಗಳಿಗೆ ಕೆರೆ ನೀರಿದ್ರೆ ಕುರಿ ದನಗಳನ್ನ ಕುಡಿತವೆ, ಜಾನುವಾರುಗಳು ಕುಡಿತವೆ. ಆದರೆ ಜ ಕೆರೆಗೆ ನೀರಿಲ್ಲ ಅಂದ್ರೆ ಜಾನುವಾರುಗಳು ಎಲ್ಲಿಗೆ ಹೋಗ್ಬೇಕು? ರೈತ ಎಲ್ಲಿ ಹೊಡ್ಕೊಂಡು ಹೋಗ್ಬೇಕು ದನ ಕರುಗಳನ್ನ, ಕುರಿಗಳನ್ನ?
ಮೇಡಮ್ ಅವರೇ, ಇಲ್ಲಿದ್ದ ನೂರ ಐವತ್ತು ಕಿಲೋಮೀಟರ್ ತನಕ ನೀರು ಹೋಗ್ತೈತೆ. ನೂರ ಐವತ್ತು ಕಿಲೋಮೀಟರ್ ತನಕ ನೀರು ಹೋಗ್ತೈತೆ. ಆಂಧ್ರ, ಚಳ್ಳಕೆರೆ, ಮೊಳಕಾಲ್ಮೂರು ಪ್ರತಿ ಒಂದು ಚೆಕ್ ಡ್ಯಾಮ್ಗಳೆಲ್ಲ ತುಂಬಿಸ್ಕೊಂಡದ್ರ ಅವರು. ಪ್ರತಿ ಒಂದು ಚೆಕ್ ಡ್ಯಾಮ್ ಅನ್ನ ತುಂಬಿಸ್ಕೊಂಡದ್ರ ಮೇಡಮ್ ಅವರೇ. ಇಲ್ಲಿರೋಂಥ ಎರಡೇ ಕಿಲೋಮೀಟರ್ ಡಿಸ್ಟೆನ್ಸ್ ಇರೋದು, ನೀರು ಬಿಡ್ತಿಲ್ಲ.
ಸರ್, ರಾಜ್ಯ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀರಾ, ಏನ್ ಹೇಳ್ತಾರೆ?
ಇಲ್ಲ, ಮನವಿ ಕೊಟ್ಟಿದೆ ಮೇಡಮ್. ಇದಕ್ಕೆ ನಮಗೊಂದು ಪರಿಹಾರ ಅವ್ರು ಏನು ಬಂದು ನಮ್ಗೆ ಏನು ಪರಿಹಾರ ಹೇಳಿಲ್ಲ. ಆದ್ದರಿಂದ ನಾವು ಗ್ರಾಮಸ್ಥರು ಚುನಾವಣೆ ಬಹಿಷ್ಕಾರವನ್ನು ಮಾಡೋಕ್ಕೆ ಎಲ್ಲರೂ ಒಪ್ಪಿ ಕೊಟ್ಟಿದ್ದೀವಿ.
ಅಲ್ಲ, ಮೇಕೆದಾಟುಗೆ ಪಾದಯಾತ್ರೆ ಎಲ್ಲ ಮಾಡಿದ್ರು, ಆದರೆ ತಮಿಳ್ನಾಡಿಗೆ ನೀರು ಹರಿಸ್ತಾನೆ ಇದ್ದಾರೆ. ಕಾವೇರಿ ಅಲ್ಲೇ ಮಂಡ್ಯ ಮಂಡ್ಯ ಆದ್ರೇನು ಕರ್ನಾಟಕ, ಇಲ್ಲಿ ಚಿತ್ರದುರ್ಗ ಆದ್ರೇನು ಎರಡು ಎಲ್ಲ ರೈತರ ತಾನೆ. ನಮ್ಮ ರೈತರಿಗೆ ನೀರಿಲ್ಲ, ಬೇರೆ ರಾಜ್ಯಕ್ಕೆ ನೀರು ಕೊಟ್ಬಿಟ್ರೆ ನಮ್ಮ ರೈತರನ್ನ ಅನಾಥ ಮಾಡ್ತಾ ಇದ್ದಾರೆ. ತಮಿಳ್ನಾಡಲ್ಲಿ ಸಾಕಷ್ಟು ನೀರಿದೆ ಅವರಿಗೆ, ಬೇ ವರ್ಷ ಆರು ತಿಂಗಳು ಉಪಯೋಗಿಸುವಷ್ಟು ನೀರು ಅವ್ರಿಗೆ ಇದೆ ಅಂತೆ. ಆದ್ರೂ ಪಾಪ ನಮ್ಮ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆ ರೈತರು ಅವ್ರೇನು ಬೇರೆ ಅಲ್ಲ, ನಾವೇನು ಬೇರೆ ಅಲ್ಲ, ಎಲ್ಲ ಒಂದೇ, ನಾವೆಲ್ಲ ಕರ್ನಾಟಕದವ್ರೆ. ಮಾಡ್ಕೊಳ್ಳಿ, ಏನು ಹೆಚ್ಚುವರಿ ನೀರು ಏನೈತೋ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದಾಗ ಏನೈತೋ ಅಷ್ಟು ನೀರು ಅವ್ರು ತಗೊಂಡೋಗ್ಬೇಕು. ಇಲ್ಲೇ ನೀರಿಲ್ಲ ಅಂದಮೇಲೆ ಅವ್ರಿಗೆ ಕೊಡೋದು ತಪ್ಪದು.
ಕುಡಿಯೋಕೆ ನೀರಿಲ್ಲ, ಹೊಲ ಆಮೇಲೆ ಹರ್ಸೋಣ.
ಹಾಂ, ಮುಂಚೆನೇ ಹರಿಸ್ಬಿಟ್ರು ಇವರು, ಹೆಚ್ಚುವರಿ ಹರಿಸ್ಬಿಟ್ರು, ಹರಿಸ್ಬಾರ್ದಾಯ್ತು, ಅದು ತಪ್ಪದು.
ಈ ಸರ್ಕಾರ ರೈತ ವಿರೋಧಿ ಸರ್ಕಾರ. ಇದು ಎಲ್ಲಾರ ರೈತರು ಹೇಳೋದು ಇದೇ ಮಾತು, ರೈತ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ, ನೂರಕ್ಕೆ ನೂರು.
ಸಾವಿರ ಅಡಿ ಹೊಡೆದ್ರು ಬೋರಿಲ್ಲ, ಯಾವುದೇ ಕಾರಣಕ್ಕೂ ಒಂದು ಹನಿ ನೀರು ಬರೋಲ್ಲ. ಕುಡಿಯೋ ನೀರಿಗೆ ಹಾಕ್ಸಿದ್ವಿ, ಎಲ್ಲಿ ಡ್ಯಾಮ್ನ ಹಿಂದೆ ಹಾಕ್ಸಿದ್ವಿ ನಾವು. ನೂರ ಹತ್ತು ನೂರ ಇಪ್ಪತ್ತಡಿ ಆದಾಗ ಸಹಿತನ ಎಂಟುನೂರು ಅಡಿ ಹೊಡೆದ್ರು ಬರೀ ಧೂಳೇ ಬಂತು. ಆವಾಗ ಟ್ಯಾಂಕರ್ನಾಗೆ ಕುಡಿಯೋ ನೀರಿಗೆ ಹೊಡ್ಕೊಂಬಂದು ಅದು ಕಸ ಕಡ್ಡಿ ಸೋಸ್ಕೊಂಡು ನಾವು ಕುಡ್ಕೊಂಡು ಜೀವನ ಮಾಡಿದ್ವಿ. ಇಲ್ಲೆಲ್ಲ ನೀರು ತಗೊಂಡು ಹೋಗ್ತಾ ಇದಾರೆ, ನಮಗೆ ನೀರು ಬಿಟ್ಟಿಲ್ಲ. ಬರೀ ಎರಡೇ ಎರಡು ಮೂರು ಕಿ ಮೂರು ಕಿಲೋಮೀಟ್ರ್ ಅಷ್ಟೇ, ಮೂರು ಕಿಲೋಮೀಟ್ರ್.
ಸರ್, ಏನ್ ಏನ್ ಹೇಳ್ತಾರೆ, ಏನ್ ರೀಸನ್ ಹೇಳ್ತಾರೆ?
ನಿಮ್ಮ ನೀರಿಗೆ ಬಾ ಸದ್ಯಕ್ಕೆ ಆಗಲ್ಲಪ್ಪ, ಹಾಕ್ರಿ ಬಾ ಓಟ ಓಟ್ ಹಾಕ್ರಿ, ಆಮೇಲೆ ಮುಂದೆ ನೋಡ್ಕೊಂಬನ. ಅವ್ರ ಹತ್ತಕ್ಕೆ ಹೊರ ಬಿಟ್ಕೊಳೋದೇ ಇಲ್ಲ.
ರೈತ ವಿರೋಧಿ ಸರ್ಕಾರಕ್ಕೆ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.
ಸರ್ಕಾರಕ್ಕೆ ಇವತ್ತು ರೈತರಿಗೆ ನೀರು ಕೊಟ್ಟು ಏನನ್ನ ಬೆಳೆ ಬೆಳೆಯಕ್ಕೆ ಅವ್ರು ರೈತರಿಗೆ ನೀರು ಕೊಡಲಿಲ್ಲ ಅಂದರೆ ಜೀವನದವ್ರು ಊಟ ಮಾಡೋಕೆ ಅನ್ನ ಸಿಗಲ್ಲ. ಅವ್ರ ಅವ್ರ ಮಕ್ಕಳಿಗೆ ಸುಖವಾಗಿರೋಕೆ ಬೇಕು ಅನ್ನ, ಅವ್ರು ತಿನ್ನೋಕೆ ಅನ್ನ ಬೇಕು. ರೈತರಿಗೆ ನೀರು ಕೊಡಲ್ಲ. ರೈತರಿಗೆ ನೀರು ಕೊಡಲಿಲ್ಲ ಎಲ್ಲಿ ಬೆಳಿತಾನೆ ರೈತ? ಮನಸ್ಸು ಮಾಡಲಿಲ್ಲ ಅಂದರೆ, ರೈತರು ಮನಸ್ಸು ಮಾಡಿ ಅನ್ನ ಕೊಡಲಿಲ್ಲ ಅಂದ್ರೆ ಇವ್ರಿಗೆ ಇವರೆಲ್ಲ ಎಲ್ಲಿರ್ತಾರೆ ಗೊತ್ತಾ? ಇವರು ತಿಪ್ಪಿಗೆನೇ ಕಡೆ ಇರ್ತಾರೆ. ಈ ಸರ್ಕಾರ ಎಚ್ಚರಿಸ್ಬೇಕು ಅಷ್ಟೇ.
ಬಿ ಜೆ ಪಿರೇ ಬಂದರೆ ಸ್ವಲ್ಪ ಇದಿರುತ್ತೆ ಮೇಡಮ್.
ಮೋದಿನೇ ಬರ್ತಾರೆ ಅನಿಸುತ್ತೆ. ಹ್ಞೂ
ಕಾಂಗ್ರೆಸ್ ಬಂದು ಹತ್ತತ್ತು ಕೆ ಜಿ ಅಕ್ಕಿ ಅಂತಲೇ ಎಲ್ಲ ಅದ್ರಾಗ ಗುದ್ರು ಮೂರು ಕೆ ಜಿ ತಿಂಬುವತ್ತಾತು.
ಕಾಂಗ್ರೆಸ್ ಗೆಲ್ಲಬೇಕು ಅನ್ಕೊಂತೀನಿ. ಕೆಲವೊಬ್ರಿಗೆ ಇವಾಗ ಬಡವ್ರು ಇರ್ತಾರಲ್ಲ, ಅವರಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ.
ಕುಮಾರಸ್ವಾಮಿ ಫಾಲೋವರ್ ನಾವು. ನಮಗೆ ಕುಮಾರಸ್ವಾಮಿ ಅಂತ ಅಂದ್ರೆ ನಾವು ಅವ್ರು ರೈತರು ಅಂತ ಬಂದ್ರೆ ಕುಮಾರಸ್ವಾಮಿ, ಕುಮಾರಸ್ವಾಮಿ ಅಂತ ಬಂದ್ರೆ ರೈತರೇ.
ನಾವೆಲ್ಲ ಕುಮಾರಸ್ವಾಮಿ ಪರ ಮೇಡಮ್.
ಎಂ ಪಿ ಎಲೆಕ್ಷನ್ನಾಗ ದುರ್ಗ ಗೆಲ್ಲುತ್ತೆ ಕಾಂಗ್ರೆಸ್. ಕಾಂಗ್ರೆಸ್ ನೂರಕ್ಕೆ ನೂರು ಪರ್ಸೆಂಟ್ ಮೇಡಮ್ ಅವರೇ.
ದುರ್ಗ ಏನಾಗುತ್ತೆ ರಿಸಲ್ಟ್ ಗೊತ್ತಿಲ್ಲ, ಬಟ್ ಪ್ರಧಾನಿ ಮೋದಿ ಅವರು ಆಗ್ತಾರೆ. ಕಾರಣ ಅಂದರೆ ಮೋದಿ ಸಾಕಷ್ಟು ಮಾಡಿದ್ದಾರೆ, ಮಾಡೋಂಥವು ಇದ್ದಾವೆ, ಅವ್ರು ಬೇಕು, ಅವಶ್ಯಕತೆ ಇದೆ. ನರೇಂದ್ರ ಮೋದಿ ಅವರೇ ಮತ್ತೆ ಪ್ರಧಾನಿ.
ದೇಶ ಅಂತ ಬಂತಂದರೆ ಮೋದಿನೇ, ಮೋದಿ ಬಿಟ್ಟು ಬೇರೆ ಯಾರು ಇಲ್ಲವೇ ಇಲ್ಲ. ಅದ್ರ ಬಗ್ಗೆ ಎರಡು ನೂರಾರಿದೆ, ಹತ್ತಾರಲ್ಲ ಒಂದಾರಲ್ಲ. ಸ್ವಚ್ಛ ಭಾರತ್, ಬೇಟಿ ಪಡಾವ್ ಬೇಟಿ ಬಚಾವು, ತ್ರೀ ಸೆವೆಂಟಿ, ರಾಮ ಮಂದಿರ, ಅವು ಹೇಳಕ್ಕೆ ಹೋದರೆ, ಹೇಳಕ್ಕೆ ವಿಷಯ ಹೋದರೆ ನೂರಾರಿದೆ. ನೂರಾರು ವರ್ಷಗಳ ಇತಿಹಾಸ ಇರೋ ಕಾಂಗ್ರೆಸ್ಸು ಇವತ್ತು ಅವ್ರ ಹತ್ರ ಇವ್ರ ಹತ್ರ ಹೋಗಿ ಭಿಕ್ಷೆ ಬೇಡೋ ಪರಿಸ್ಥಿತಿ ಬಂದಿದೆ ಸೀಟುಗಳಿಗೋಸ್ಕರ. ನೀವು ಈಗ ಬಿಟ್ಟು ಬಿಟ್ಕೊಡಿ, ನಾವು ಇಷ್ಟು ಬಿಟ್ಕೊಡ್ತೀವಿ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಕೂತಿದ್ದಾರೆ ಇವತ್ತಿನ ದಿವಸ. I N D ಎಲ್ಲ ಕಳ್ಳರ ಒಕ್ಕೂಟ ಅದು. ಯಾವ ಈಗ ನೀವು ಯಾವ್ದು ತಗೊಳ್ಳಿ, ಆರ್ ಜೆ ಡಿ ತಗೊಳ್ಳಿ, ಇಡೀ ಫ್ಯಾಮಿಲಿನೇ. ಕೇಜ್ರಿವಾಲು ಇಡೀ ಭ್ರಷ್ಟಾಚಾರನೇ ಮಾಡಲ್ಲ, ನಾನು ಭ್ರಷ್ಟಾಚಾರ ವಿರುದ್ಧ ಓಡಾಡ್ತೀನಿ ಅಂತೇಳಿ ಎರಡು ಸಾವಿರದ ಹನ್ನೊಂದರಲ್ಲಿ ಅಣ್ಣಾ ಹಜಾರೆ ಜೊತೆಗೆ ಕುತ್ಕೊಂಡಂಥ ವ್ಯಕ್ತಿ ಇಡೀ ಇವತ್ತು ಇಂಡಿಯಾದಲ್ಲಿ ಯಾವುದು ಭ್ರಷ್ಟಾಚಾರ ಮಾಡೋದ್ರಲ್ಲಿ ಫಸ್ಟ್ ನಂಬರ್ ಒನ್ ಅಂದರೆ ಅವನೇ. ಇಂಥದ್ದು ಮಟ್ಟ ಹಾಕೋಕ್ಕೆ ಮೋದಿ ಅಂತಾರೆ ಬೇಕು. ಇನ್ನೂ ಹತ್ತು ವರ್ಷ ಅಲ್ಲ, ಇನ್ನು ಅವರು ಮಾಡಿರೋ ಲೆಕ್ಕದ ಪ್ರಕಾರ ಎಪ್ಪತ್ತೈದು ವರ್ಷದ ಮೇಲೆ ಇರಬಾರ್ದು ಅಂತ ಹೇಳ್ತಾರೆ. ಬಟ್ ಅವ್ರು ಎಂಬತ್ತು ವರ್ಷ ಆದರೂ ಇದ್ದರೂ ಕೂಡ ಅವರೇ ಬೇಕು.
ನಾವು ಬಿ ಜೆ ಪಿಯವರು ಮೋದಿ ಮೋದಿ ಇದಾಗ್ತಾರೆ. ಇಪ್ಪತ್ತು ಇಪ್ಪತ್ತು ಸೀ ಇಪ್ಪತ್ತೈದು ಸೀಟ್ ಬರ್ತಾರೆ ನಮ್ಮ Karnataka. B J P guarantee ಬರ್ತಾರೆ.
ಬಿ ಜೆ ಪಿ ಬರಬೇಕು. ರಾಷ್ಟ್ರೀಯತೆ ಮತ್ತು ಹಿಂದುತ್ವ ಇಟ್ಕೊಂಡ್ರೆ ನಮಗೆ ಬಿ ಜೆ ಪಿನೇ ಬರಬೇಕು. ವಿಶ್ವಗುರು ಕೆ ಏರಿಸ್ಬೇಕು ಅಂದರೆ ಮೋದಿಜಿನೇ ಬರಬೇಕು ಮೇಡಮ್.
ಬಿ ಜೆ ಪಿ ಗೆಲ್ಲಬೇಕು, ಅವರು ಒಳ್ಳೆ ಕೆಲಸ ಮಾಡ್ತಾರೆ ಅದಕ್ಕೆ.
ಮೋದಿ ನೋಡ್ಕೊಂಡು ಓಟ್ ಹಾಕ್ತೀವಿ ನಾವು. ಹೋದ ಸಾರಿ ಕಾಂಗ್ರೆಸ್ಗೆ ಹಾಕಿದ್ವಿ ಎಮ್ ಎಲ್ ಎ ಎಲೆಕ್ಷನ್. ದೇಶ ಉಳಿಯೋಕ್ಕಾಗಿ ಮೋದಿಗೆ ನೋಡಿ ಮೋದಿಗೆ ಓಟ್ ಹಾಕ್ತೀವಿ. ಏನೂ ಆಗಿಲ್ಲ, ಗ್ಯಾರಂಟಿ ಬಿಟ್ಟು ಭಾಗ್ಯ ಏನು ಪ್ರಯೋಜನ ಇಲ್ಲ. ಕೆಲವರು ಸಿಕ್ಕು, ಕೆಲವರು ಸಿಗಲಿಲ್ಲ, ಏನು ಪ್ರಯೋಜನ ಆಗಲಿಲ್ಲ. ಈ ಕಾಂಗ್ರೆಸ್ ಐವತ್ತರಿಂದ ಅರವತ್ತು ಗೆದ್ರೆ ಹೆಚ್ಚು, ವಿರೋಧ ಪಕ್ಷ ನಾಯಕನೂ ಆಗಲ್ಲ. ಗಂಡಸ್ತರಿದ್ದರೆ ಅರವತ್ತು ಸೀಟ್ ಗೆಲ್ಲಿ ಅವರು ಇಂಡಿಯಾದಲ್ಲಿ. ಇಂಡಿಯಾದಲ್ಲಿ ಕರ್ನಾಟಕ ಬಿಟ್ಬಿಡ್ರಿ, ಕರ್ನಾಟಕದಾಗ ಏನು ಗೆದ್ರೆ ನಾಲ್ಕೈದು ಗೆಲ್ಲಿಬೋದು ನನ್ನ ತೀರ್ಮಾನ. ಇಲ್ಲ ಅಂದರೆ ಹೆಚ್ಚು ಕಮ್ಮಿ ಆದ್ರೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಹೊಡ್ಕೋಬೋದು. ಮೋದಿ ನೋಡ್ಕೊಂಡು ಓಟ್ ಹಾಕ್ತಾರೆ.
ಬಿ ಜೆ ಪಿ ಒಳ್ಳೇದು ಒಳ್ಳೇದು ಮಾಡ್ತಾರೆ ಅಜ್ಜ, ಅದಕ್ಕಾಗಿ ಅವ್ರಿಗೆ ಹಾಕ್ಬೇಕು. ಬೆಳೆ ಪರಿಹಾರ ಅದೆಲ್ಲ ಹಾಕೋರು ಅವರು ಮ್ಯಾಗ್ಲಿಂದ. ಇವ್ರು ಏನು ಕೊಟ್ಟಿಲ್ಲ ನಮಗೆ, ಹೆಂಗಸ್ರಿಗೆ ಕೊಟ್ಟರೆ ನಮಗೆ ಬರೋಲ್ಲ.
ಮೋದಿ ನಮ್ಮ ದೇಶದ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗ್ಯಾರೆ.
ಹೈವೇ ರೋಡ್ ಕೆಲಸಗಳು ಚೆನ್ನಾಗಾಗಿವೆ, ಒಳ್ಳೆಯ ವ್ಯಕ್ತಿ ಅಂತ ನಾವು ಅಭಿಪ್ರಾಯ ಪಟ್ಟಿದ್ದೇವೆ. ಸಾಧ್ಯವೇ ಇಲ್ಲ, ಸ ಅವ್ರು ಬಂದರೆ ನಮಗೆಲ್ಲ ಜೀವನ, ಹಿಂದೂಗಳಿಗೆ ಜೀವನ ಮಾಡೋಕೆ ಕಷ್ಟ ಆಗುತ್ತೆ.
ಮೋದಿನೇ. ಕಾರಣ ಏನು ಬೇಕಾದಷ್ಟು ಮಾಡಿದಾರೆ, ಕಾರಣ ಅದೇನು ಉದಾಹರಣೆ ಹೇಳೋ ಹೇಳೋಕ್ಕೇನಿಲ್ಲ. ಹಗಲು ರಾತ್ರಿ ಹೊತ್ನಾಗ ಕುತ್ಕ್ಯಕ್ಕೆ ಹೋಗ್ಯಾರ, ಹಗಲು ಹೊತ್ನಾಗ ಕುತ್ಯಕ್ಕೆ ಹೋಯ್ತಾರೆ ಈ ಜನ ಅಂದ್ರೆಗೆ ಅಂಥರಿಗೆ ಸಪೋರ್ಟ್ ಮಾಡ್ತಾರೆ ಅಂದ್ರೆ ನಾವು ಅದು ಕೊಪ್ಪಲ್ಲ. ಮೋದಿನೇ ಕಾರಣ, ಮೋದಿನೇ ಬರಬೇಕು. ಅವ್ನು ಗೆಲ್ಲಿಯೋದು ಅವರೇನೆ, ಪ್ರಧಾನಿ ಆಗೋದು ಅವರೇನೆ. ಕಾಂಗ್ರೆಸ್ನವ್ರು ಏನು ಬೇಕಾದ್ರೆ ಹೇಳ್ತಾರೆ. ನಾವು ಅರವತ್ತು ವರ್ಷ ದುಡಿದ್ವಿ ಕಾಂಗ್ರೆಸ್ನಾಗೆ, ತಲೆ ಕೂದಲೆಲ್ಲ ಬೆಳಗಾಗಿದ್ದಾವೆ, ಯಾವನ್ ಏನು ಮಾಡೋಕ್ಕಾಗಲ್ಲ, ಬುರೆ ಬಿಲ್ಡೆ ಬಿಟ್ಕೊಂತ ಹೋಗ್ತಾ ಇದ್ದಾರೆ. ಕಾಂಗ್ರೆಸ್ನವ್ರು ಯಾರು ಹೇಳ್ತಾರೆ ಪ್ರಧಾನಿ ಇಂಥ ಆಗ್ಬೇಕಂತ? ಯಾರಾದರೂ ಹೇಳಿದ್ರು ಇವತ್ತಿನವರೆಗೂ? ಅದೇ ಸಿದ್ದರಾಮಯ್ಯ ಆಗಲಿ, ಡಿ ಕೆ she ಆಗಲಿ, ಇವರೆಲ್ಲ ಹೇಳಿದರೆ ನಾನು ಒಪ್ಕೊಂತಿದ್ದೆ. ಯಾರು ಹೇಳ್ತಿಲ್ಲ ಪ್ರಧಾನಿ, ದೇಶದ ಪ್ರಧಾನಿ ಯಾರು ಅಂತಂದು ಯಾರು ಇವತ್ತಿನವರೆಗೂ ಹೇಳ್ತಿಲ್ಲ ಕಾಂಗ್ರೆಸ್ನವ್ರು ಕಳ್ಳರು. ಯಾವನ ಇಲ್ಲಿವರೆಗೂ ಅವನು ಹೇಳಿದರೆ ರಾಹುಲ್ ಗಾಂಧಿ ಪ್ರಧಾನಿ ಮಾಡ್ತೀವಿ ಅಂತ ಅವ್ರು ಹೇಳಿದರೆ ಈ ಜಾತಿನೇ ಬಿಟ್ಟು ಬಿಡ್ತೀವಿ, ಬಟ್ಟೆನೇ ಬಿಚ್ಚಕೊಂಡು ಬಿಡ್ತೀವಿ ಗುಟ್ ಮಾರ್ಗದಲ್ಲಿ ನಾವು. ಇದಂತೂ ಸತ್ಯ. ಅವ್ರು ಹೇಳಲ್ಲ, ಅವರಲ್ಲಿ ಮಸ್ತಾಗಿದ್ದಾವೆ, ಅವರೇ ಕಿತ್ತಾಡ್ತಾರೆ. ಅದರಿಂದನ ಮೋದಿನೇ ಬರಬೇಕು, ಮೋದಿನೇ ನಿಷ್ಠಾವಂತ ರಾಜಕಾರಣಿ ಪ್ರಧಾನಿ ಅಂದರೆ ಭಾರತಕ್ಕೆ ಮೋದಿನೇ. ಅದು ಏಟು ಹೊಡಿತಾರೋ ಬಿಡ್ತಾರೋ ಗೊತ್ತಿಲ್ಲ, ದೇಶ ರಕ್ಷಣೆ ಮಾಡೋರು ಅವರೇನೆ.
ಇಲ್ಲಿ ತೊಂಬತ್ತು ಪರ್ಸೆಂಟ್ ಬಿ ಜೆ ಪಿ ಬರುತ್ತೆ, ಬಿ ಜೆ ಪಿ ಬರುತ್ತೆ. ಕಾರಣ ಅಂದರೆ ಮೋದಿ ಮೇಲೆ ಡಿಪೆಂಡ್ ಆಗಿದೆ. ಸಿದ್ದರಾಮಯ್ಯ ಡಿ ಕೆ she ಭಾಳ ಜನಗಳಿಗೆ ಅನ್ಯಾಯ ಮಾಡಿದ್ದಾರೆ.
ತ್ರೀ ಸೆವೆಂಟಿ ಆ್ಯಕ್ಟ್ ತೆಗೆದ್ರು, ಇವ್ರ ಕೈಲಿ ಯಾಕೆ ತೆಗಿಯೋಕ್ಕಾಗಿಲ್ಲ? ಮತ್ತು ಒಳ ರಾಜಕಾರಣ ಏನು? ದೇಶ ನೋಡಿಯೋ ಕೆಲಸ ಯಾಕೆ ಮಾಡ್ತೀರಾ? ನೀವು ರಾಜ್ಯ ಆಳ್ರಿ, ನಾವು ಬೇಡ ಅಂತಲ್ಲ. ಎಲ್ಲರಿಗೂ ಒಂದೇ ಸರಿ ಸಮನಾಗಿ ನೋಡ್ರಿ. ಒಂದು ಕಮ್ಯುನಿಟಿಗೆ ಇನ್ನೊಂದು ಥರ ನೋಡ್ತೀರಾ, ಈ ನಮ್ಮ ಸನಾತನ ಧರ್ಮದವ್ರಿಗೆ ಒಂಥರ ನೋಡ್ತೀರಾ. ಮೂಲ ಸನಾತನ ಧರ್ಮದಿಂದನೇ ಎಲ್ಲ ಬೆಳೆದಿರತ್ತಾನೆ, ಅದನ್ನೇ ನೀವು ಕಾಲಲ್ಲಿ ಒದಿತೀರಲ್ಲ. ಅವಾಗ ನಾವು ಎಲ್ಲಿ ಹೋಗ್ಬೇಕು? ಇರೋದೇ ನಮ್ಗೆ ಇದೊಂದು ದೇಶ ತಾನೇ, ಹಿಂದೂಗಳಿಗೆ ಇರೋದೇ ಇದೊಂದು ದೇಶ. ಇದನ್ನೇ ಬಿಟ್ಟರೆ ಎಲ್ಲಿ ಹೋಗ್ಬೇಕು? ಇದನ್ನು ಮ ಪಾಕಿಸ್ತಾನ ಮಾಡಕ್ಕೆ ಹೊರಟಿದ್ದಾರೆ, ಮತ್ತು ಇನ್ನು ಮುಸ್ಲಿಂ ರಾಷ್ಟ್ರ ಮಾಡಕ್ಕೆ ಹೊರಟಿದ್ದಾರೆ ಅಂತ ಎಲ್ಲ ನ್ಯೂಸ್ಗಳು ಹೇಳ್ತಾ ಇದ್ದಾವೆ. ಮತ್ತು ಅವಾಗ ನಮ್ಮ ಒಂದು ಸನಾತನ ಧರ್ಮದವರ ಗತಿ ಏನು?
ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಅಂತ ಕೊಟ್ಟರು ಓಕೆ. ಈಗ ಒಂದು ಜಾಪಕ್ಕಾಗದೆ ಇಪ್ಪತ್ತು ರೂಪಾಯಿ ಸಿಗೋದು ಸಿಗೋದು ಈಗ ನೂರು ರೂಪಾಯಿ ಮಾಡಿದ್ದಾರೆ, ನೂರ ಮೂವತ್ತು ರೂಪಾಯಿ ಮಾಡಿದ್ದಾರೆ.
ನೂರ ಮೂವತ್ತು ರೂಪಾಯಿ
ಡ್ರಿಂಕ್ಸು ನಲವತ್ತರಿಂದ ಐವತ್ತು ಪರ್ಸೆಂಟು ಜಾಸ್ತಿ ಮಾಡಿದ್ದಾರೆ.
ಎಂಬತ್ತು ರೂಪಾಯಿ ಆಗಿದೆ.
ಇದು ಇದು ಫ್ರೀ ಕೊಟ್ಟು ಅದೇ ಬಲಗೈ ಕೊಟ್ಟು ಎಡಗೈ ಕಿತ್ಕೊಂಡ್ರು ಅಂತ ಅಂತ ಸರ್ಕಾರ ಇದು. ಇವರು ಏನು ಉಪಯೋಗ ಮಾಡ್ದಂಗೆ ಆಯಿತು?
ಅವ್ರು ಎರಡು ಸಾವಿರ ಕೊಟ್ಟಿದ್ದಾರೆ, ನಮ್ದು ಆರು ಸಾವಿರ ಜಾಬ್ನಲ್ಲಿ ಹೋಗೈತೆ. ಇದು ನಮಗಿನ್ನ ನಾಲ್ಕು ಸಾವಿರ ಲಾಸ್ ಆಗಿದೆ. ಅವ್ರು ಕೊಟ್ಟರೆ ಎರಡು ಸಾವಿರ ರೂಪಾಯಿ, ನಾನು ನಾಲ್ಕು ಸಾವಿರ ರೂಪಾಯಿ ಲಾಸ್ ಆಗಿದೆ. ಇದು ಸರ್ಕಾರ ಭಾರಿ ಮೋಸ ಮಾಡೈತೆ ಅಷ್ಟೇ.
ಹೊಲನ ಬೇರೆಯವರಿಗೆ ಅಗ್ರಿಮೆಂಟ್ ಮಾಡಿ ಇವತ್ತು ನೀರು ಹೊಡಿತಿದ್ದಾರೆ. ರೈತರಿಗೆ ನೀರಿಂದು ತುಂಬ ಕಷ್ಟನೇ ಆಗಿದೆ. ರೈತರಿಗೆ ಹೊಟ್ಟೆ ತಣ್ಣಗಾದ್ರೆ ದೇಶನೇ ತಣ್ಣಗಾದಂಗೆ. ಈ ಗೃಹಲಕ್ಷ್ಮಿಯಿಂದ ಈ ರಾಜಕಾರಣದ ಮತ ಹಾಕ್ಸಣಕ್ಕೆ ಅಂತ ಐಡಿಯಾ ಮಾಡೋದ್ರಿಂದ ಯಾರ ಹೊಟ್ಟೆನೂ ತಣ್ಣಗಾಗಲ್ಲ. ಅದು ಒಂದಲ್ಲ ಒಂದು ದಿವಸ ಉರಿದೇ ಉರಿತೈತೆ.
ಮೋದಿಯವರೇ ಬರಬೇಕು ಅಂತ ಅನಿಸುತ್ತೆ.
ರಾಹುಲ್ ಗಾಂಧಿ ಅವ್ರು ಬೇಡವಾ? ಯಾಕಂದ್ರೆ ಇಪ್ಪ ಫ್ರೀ ಬೀಸ್ ಕೊಟ್ಟಿದ್ದಾರೆ, ಮತ್ತೆ ಅವ್ರು ಬಂದ್ರೆ ಇನ್ನೂ ಇಪ್ಪತ್ತೈದು ಪ್ರಣಾಳಿಕೆಗಳು ಹೊರಡಿಸಿದ್ದಾರೆ.
ಇಲ್ಲ, ಪ್ರಣಾಳಿಕೆಗಳು ಮುಖ್ಯ ಅಲ್ಲ ಮೇಡಮ್. ಈಗ ಕಾಂಗ್ರೆಸ್ ಬಂದದಾದರೆ ದಿವಾಳಿ ಎದ್ದೋಗುತ್ತೆ ದೇಶ, ಅರಬ್ ಕಂಟ್ರಿ ಅಂತೂ ಆಗೋದಂತೂ ಖಂಡಿತ. ಈಗ ನೋಡಿ, ನಮ್ಮ ವರ್ಲ್ಡಲ್ಲೇ ಐದನೇ ಸ್ಥಾನಕ್ಕೆ ಇಳಿಸಿದ್ದಾರೆ ಮೋದಿಯವರು ನಮ್ಮ ಇಂಡಿಯಾವನ್ನು. ಸೊ ಹಾಗಾಗಿ ಅವ್ರ ಬಗ್ಗೆ ಎಷ್ಟೊಂದು ಹೇಳಕ್ಕೆ ನಾವು ಇಷ್ಟಪಡ್ತೀವಿ.